Hello, welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ವೆರಿ ಗುಡ್ ಮಾರ್ನಿಂಗ್. ನಾನು ಬೆಳಗ್ಗೆಯಿಂದಲೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಅರ್ಲಿ ಮಾರ್ನಿಂಗ್ ಅಂತಲೇ ಹೇಳ್ಬೋದು. 5 o'clock ಆಗಿದೆ. ಎಸ್, ನನ್ನ ಪುಟಾಣಿ ಎದ್ದಿದೆ. ಏನಂದರೆ ನನ್ನ ಮಗ 15 ದಿನಕ್ಕೊಂದ್ಸಲ ಅವನ್ನ ಡೈಲಿ ರೊಟೀನ್ ಎಲ್ಲ ಚೇಂಜ್ ಮಾಡ್ಕೊತಿದ್ದೆ. ಸೊ ಒಂದು 15 ದಿನದವರೆಗೂ ಚೆನ್ನಾಗಿ ನಿದ್ದೆ ಮಾಡ್ಕೊತಾನೆ. ರಾತ್ರಿ ಟೈಮ್ ನಾವೇ ಎತ್ಕೊಂಡು ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ. ಒಂದು 15 ದಿನ ಮಧ್ಯರಾತ್ರಿ 1 ಗಂಟೆ 2 ಗಂಟೆವರೆಗೂ ಆಟ ಆಡ್ತಾನೆ, ಆಮೇಲೆ ಚೆನ್ನಾಗಿ ನಿದ್ದೆ ಮಾಡ್ಕೊತಾನೆ. ಸೊ ಇವಾಗ ಏನು ಮಾಡ್ತಾನೆ ಅಂದರೆ ಬೆಳಿಗ್ಗೆ 4 ಗಂಟೆ 3 ಗಂಟೆಗೆಲ್ಲ ಎದ್ಬಿಡ್ತಾನೆ. ಎದ್ದು ಜೋರಾಗಿ ಕಿರ್ಚಾಡ್ಕೊಂಡು ಆಟ ಆಡ್ತಿರುತ್ತೆ. ಸೊ ಪಾಪ ಅದೇನು ಹಿಂಸೆ ಕೊಡಲ್ಲ, ಅದ್ರ ಪಾಡಿಗೆ ಅದು ಜೋರಾಗಿ ಕಿರ್ಚಾಡ್ಕೊಂಡು ಆಟ ಆಡ್ತಿರುತ್ತೆ. ಬಟ್ ನನಗೆ ಅವನೊಬ್ಬನ್ನೇ ಆಟ ಆಡೋಕೆ ಬಿಟ್ಬಿಟ್ಟು ಮಲ್ಗಕ್ಕೆ ಮನ್ಸು ಬರಲ್ಲ. ಸೊ ನಾನು ಅವನ ಜೊತೆ ನನ್ನ ರೊಟೀನ್ ಎಲ್ಲ ಚೇಂಜ್ ಮಾಡ್ಕೊಂಡು ಅದ್ರ ಜೊತೆ ಆಟ ಆಡ್ತಾ ಟೈಮ್ ಸ್ಪೆಂಡ್ ಮಾಡ್ತೀನಿ. ಸೊ ಇವಾಗ ಬೇಗ ಎದ್ದಿರ್ತೀವಲ್ವ, ಸೊ ಹಸ್ವಾಗ್ತಿರುತ್ತೆ. ಸೊ ಹಾಗಾಗಿ ಹಾಲು ಕಾಯಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅಮ್ಮ ಮಲಗಿದೆ ಪಾಪ, ಬೆಳಗ್ಗೆ ಎಲ್ಲ ಕೆಲಸ ಮಾಡಿ ಸುಸ್ತಾಗಿರ್ತಾರೆ. ಆ್ಯಂಡ್ ನನಗಿನ್ನೇನು ಆಲ್ಮೋಸ್ಟ್ ಇವಾಗ ಇವನು ಮಲಗಿದ ತಕ್ಷಣ ನಾನು ಅವನ ಜೊತೆ ಮಲ್ಕೊಳ್ತಾ ಇರೋದೆ. ಸೊ ಹಾಗಾಗಿ ಪಾಪ ಎಬ್ಸೋದು ಬೇಡ, ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ ನಾನು ನನ್ನ ಪುಟಾಣಿನೇ ಎದ್ದು ಇವಾಗ ಹಾಲನ್ನ ಕಾಯೋದಿಕ್ಕೆ ಅಂತ ಇಟ್ಟಿದ್ದೀನಿ. ಹಾಲು ಕುಡಿಬೇಕು ಕಂದ. ಗುಡ್ ಮಾರ್ನಿಂಗ್ ಮಗನೇ. Say good morning. Good morning. ಪಾ ದೇವ, ಏನ್ ನೋಡ್ತಿದ್ದೆ ನನ್ನ ಪುಟಾಣಿ ಇಲ್ಲಿ? ಹೇಗ್ ಬೊಗ್ಗೆಲ್ಲ ನೋಡ್ಕೊತಿದ್ದೆ, ಇದೆಲ್ಲ ಪಾತ್ರೆ ಇದೆಯಲ್ಲ ಇದೆಲ್ಲ ನೋಡ್ಕೊತಿದ್ದೆ. ಪಪ್ಪನ್ ಕಾಲ್ ಮಾಡೋಣ ಚಿನ್ನು, ಪಪ್ಪನ್ ಕಾಲ್ ಮಾಡೋಣ, ಪಪ್ಪನ್ ಹೇಳ್ಸೋಣ, ಪಪ್ಪನ್ ಗುಡ್ ಮಾರ್ನಿಂಗ್ ಹೇಳೋಣ. ಮಲಗಿಸ್ ಬಂದೆ ಹಾಲು ತಗೊಂಡೋಗೋಣ ಅಂತ ಹೇಳಿ. ಕಿರ್ಚಾಡ್ತಿದ್ದಾನೆ, ಕೇಳಿಸ್ಬೋದು. ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಹೇಳ್ತಿರ್ತಾರೆ, ನೀನು ನಿನ್ ಮಗ ಏನ್ ನೈಟ್ ಸ್ಕೂಲ್ಗೆ ಹೋಗ್ತೀರಾ, ಜೋರಾಗಿ ಕಿರ್ಚಾಡ್ತಿರ್ತೀರಾ ಅಂತ. ಸೊ ನಾನು ಅವನ ಜೊತೆ ಅಷ್ಟೊತ್ತಿನಲ್ಲೇ ಆಟ ಆಡೋದು, ಕೆಲವೊಂದು ಬೇಸಿಕ್ ನಾಲೆಡ್ಜ್ನ ಫಿಲ್ ಮಾಡೋದು ಮಾಡ್ತಾ ಇರ್ತೀನಿ. ಸೊ ಅದನ್ನ ಕೇಳಿಸ್ಕೊಂಡು ಅವ್ನು ಜೋರಾಗಿ ಕಿರ್ಚ್ಕೊಂತಿರ್ತಾನೆ, ಸೈಲೆಂಟ್ ಆಗಿರುತ್ತಲ್ವ, ಸೊ ಅಕ್ಕಪಕ್ಕದ ಮನೆಗೆಲ್ಲ ಕೇಳಿಸ್ತಿರುತ್ತೆ. ಅವ್ರು ಅದೇ ಹೇಳ್ತಿದ್ರು, ನೀನು ನಿನ್ ಮಗ ನಮ್ಗೆಲ್ಲ ತುಂಬಾ ಡಿಸ್ಟರ್ಬ್ ಮಾಡ್ತಿದ್ದೀರಾ ರಾತ್ರಿ ಟೈಮ್ ಅಂತ ಅಂದ್ಬಿಟ್ಟು. ಸೊ ಇವಾಗ್ಲೂ ಅಷ್ಟೇ ಏನ್ ಜೋರಾಗಿ ಕಿರ್ಚ್ಕೊಂತ ಇದ್ದಾನೆ. ಮಲಗಿಸ್ಬಿಟ್ಟು ಬಂದೆ ಹಾಲು ತಗೊಂಡೋಗೋಣ ಅಂತ ಹೇಳಿ. ಸೊ ನಾನು ಬೆಲ್ಲದ ಪೌಡರ್ ಯೂಸ್ ಮಾಡೋವಂಥದ್ದು. ಸೊ ನನಗೇನ ಅಷ್ಟು ಇಷ್ಟ ಆಗಲ್ಲ, ಬಟ್ ನಮ್ಮ ಹರ್ಷ ಬೈತಾರೆ, ಅವ್ರ ಹೆಲ್ತ್ ವಿಷಯ ಅಂತ ಬಂದರೆ ಸಿಕ್ಕಾಪಟ್ಟೆ ಹೆಲ್ತ್ ವಿಷಯದಲ್ಲಿ ತುಂಬ ಹೆಲ್ತ್ ಕಾನ್ಷಿಯಸ್ ಅವರು. ಸ್ಪೆಷಲಿ ನನ್ನ ಹೆಲ್ತ್ ಬಗ್ಗೆ ಅವ್ರು ನಂಗೆ ಯಾವಾಗಲೂ ಹೇಳೋದು ಎರಡೇ ವಿಷಯ. ಸೊ ನನಗೆ ಇಷ್ಟ ಆಗದೆ ಇರೋ ವಿಷಯ ಅಂದರೆ, ನಿನ್ನ ಕಣ್ಣಲ್ಲಿ ನೀರು ಬರಬಾರ್ದು, ನಿನ್ನ ಕಣ್ಣಲ್ಲಿ ನೀರು ನೋಡೋಕೆ ಇಷ್ಟ ಆಗಲ್ಲ, ಮತ್ತು ನಂಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಮಲ್ಕೋಬಾರ್ದು, ಆ್ಯಕ್ಟಿವ್ ಆಗಿರಬೇಕು ನನ್ನ ಮುಂದೆ ಅಂತ ಹೇಳಿ. ಸೊ ನನ್ನ ಹೆಲ್ತ್ ವಿಚಾರದಲ್ಲಿ ನನಗಿಂತ ಜಾಸ್ತಿ ಕೇರ್ ತಗೊಳ್ಳೋದು ಹರ್ಷನೇ. ಸೊ ಚಿಕ್ಕ ಪುಟ್ಟ ವಿಚಾರನೂ ಅಷ್ಟೇ. ಸೊ ನಾನು ಅವ್ರು ಇಲ್ದಿರೋ ಟೈಮಲ್ಲೇ ಸಮ್ಟೈಮ್ಸ್ ಶುಗರ್ ತಿನ್ಬಿಟ್ಟಿರ್ತೀನಿ. ಅಂದರೆ ಸಕ್ಕರೆ ಬಂದು ಹೆಲ್ತಿಗೆ ಒಳ್ಳೇದಲ್ಲ ಅಂತ ಹೇಳಿ ನನಗೆ ಎಲ್ಲದಕ್ಕೂ ಬೆಲ್ಲದ ಪೌಡರ್ ಯೂಸ್ ಮಾಡು, ಟೀ ಕಾಫಿ ಆಗಲಿ, ಟೀ ಕಾಫಿ ಕುಡಿಯಲ್ಲ, ಹಾಲು ಮಾತ್ರ. ಸೊ ಹಾಲು ಕುಡಿಯೋದಕ್ಕೆ <laughs> ಅಂತ ಹೇಳ್ತಾರೆ. ಸೊ ಏನೇ ಆಗಲಿ ಹೆಲ್ತ್ is wealth ಅಲ್ವಾ. ಸೊ ಆರೋಗ್ಯ ಚೆನ್ನಾಗಿರ್ಬೇಕು. ಸೊ ಅವ್ರಿಗೆ ಆ ಕಾನ್ಸೆಪ್ಟ್ ಜಾಸ್ತಿ, ಆರೋಗ್ಯವಾಗಿರ್ಬೇಕು ಯಾವಾಗ್ಲೂ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನನಗೆ ಅವರೇ ಅಲ್ಲಿಂದನೇ ಬೆಲ್ಲದ ಪೌಡರ್ ತೊಗೊಬರ್ತಾರೆ, ಶುಗರ್ ಬದಲು ಇದನ್ನೇ ಯೂಸ್ ಮಾಡ್ಬೇಕಂತ ಹೇಳಿ. ಆ್ಯಂಡ್ ಆಲ್ಸೋ ಸಕ್ಕರೆನ ಅವಾಯ್ಡ್ ಮಾಡೋದ್ರಿಂದ ವೆಯ್ಟ್ ಲಾಸ್ ಕೂಡ ಮಾಡ್ಕೊಬೋದು. ಶುಗರ್ ಅಷ್ಟು ಹೆಲ್ತಿಗೆ ಒಳ್ಳೇದಲ್ಲ. ಸೊ ಹಂಗಂತ ಅಂದ್ಬಿಟ್ಟು ಸಕ್ಕರೆ ಕುಡಿತಿಲ್ಲ, ಓ ಶುಗರ್ ಇದೆ, ಖಂಡಿತ ಇಲ್ಲ. ಸೊ ಎಲ್ರಿಗೂ ಅಷ್ಟೇ, ಎಲ್ರಿಗೂ ಡಾಕ್ಟರ್ ಕೂಡ ಪ್ರಿಫರ್ ಮಾಡೋದು ಅದನ್ನೇ, ಶುಗರ್ನ ಆದಷ್ಟು ಅವಾಯ್ಡ್ ಮಾಡಿ, because ಹೆಲ್ತಿಗೆ ಅದು ಒಳ್ಳೇದಲ್ಲ ಅಂತ ಹೇಳಿ. ಎಸ್, ಇವಾಗೆಲ್ಲ ಇದೆಲ್ಲ ಸ್ವಲ್ಪ ಒಂದು ರೇಂಜಿಗೆ ಸೆಟಲ್ ಆದಮೇಲೆ ಕೆಲವೊಂದು ವ್ಯಾಕ್ಸಿನೇಷನ್ಸ್ ಕೂಡ ಹಾಕಿಸ್ಕೋಬೇಕು. ನಮ್ಮ ಶಾಲೆ ಆರ್ಡ್ರ್ ಮಾಡಿದ್ದಾರೆ ವ್ಯಾಕ್ಸಿನ್ ಹಾಕಿಸ್ಕೋಬೇಕು ಅಂತ ಹೇಳಿ. ನನ್ನ ಮಗ ಜೋರಾಗಿ ಕಿರ್ಚಾಡ್ತಿದ್ದಾನೆ, ಹೋಗೋಣ. ಬೆಳಗ್ಗೆ ಬೇಗ ಎದ್ರೆ ಸ್ವಲ್ಪ ಹಸ್ವಾಗೋದು ಸಹಜ ಅಲ್ವಾ, ನಂಗಂತೂ ಸಿಕ್ಕಾಪಟ್ಟೆ ಹಸ್ವಾಗ್ತಿತ್ತು. ಸೊ ಹಂಗಾಗಿ ಹಾಲು ಕಾಯಿಸ್ಕೊಂಡು ಕುಡಿಯೋಣ ಅಂತ ಹೇಳಿ ಬಂದೆ. ಲೈಟ್ ಆಫ್, ಈ ಲೈಟ್ ಆಫ್ ಮಾಡಬೇಕು. ಮಗ ಎಷ್ಟು ಡಿಸ್ಟರ್ಬ್ ಮಾಡ್ತಾನೆ ಅಷ್ಟೇ ಈ ಕೋಳಿಗಳು ಡಿಸ್ಟರ್ಬ್ ಮಾಡ್ತವೆ. 4 ಗಂಟೆ ಆದರೂ ಸಾಕು ಕೋ ಅಂತ ಕೂಗುತ್ತಾ ಇರ್ತವೆ. ಸೊ ಹಾಗಾಗಿ ಬೆಳಕಾಗಿದೆ ಅಂತ ಎಚ್ಚರ ಆಗ್ಬಿಡುತ್ತೆ. ನೋಡಿ ಎಷ್ಟು ತಣ್ಣಗಿದೆ ಗಾಳಿ, ನಮ್ಮ ಅಮ್ಮ ಬೈತೆ ಗಾಳೀಲಿ ನಿಂತಿದ್ದೀನಿ ಅಂತ. ಸೊ ಹೋಗೋಣ.
ಬೇಕಾ ಏಟ? ಎಲ್ಲಿ ಕೊಡ್ಲಿ ಏಟ್ನ? ಎಷ್ಟು ಕೊಡ್ಲಿ ಏಟ್ನ? ಜಾಸ್ತಿ ಕೊಟ್ಬಿಡ್ತೀನಿ. ತಾಚಿ ಮಾಡ್ದೆ. ಆ ಅಮ್ಮನ ಜೊತೆ ಆಟ ಆಡ್ತಾ ಇದ್ದ, ಆ ಅಮ್ಮನ ಆಟ ಆಡಿಸ್ಕೊಂಡ ಏನು ಹೊಡ್ದಾಕ್ಬಿಡ್ತೀನಿ. ಎಲ್ಲಿ ಕೊಡ್ಲಾ? ಕಜ್ಜಾಯ ಕೊಡ್ಲಾ? ಕಜ್ಜಾಯ ಬೇಕಾ? ಅಯ್ಯೋ, ಏನ್ ಸೌಂಡ್ ಮಗ್ನೆ ಇದು? ಹೋಗು ಅಜ್ಜಿ ಹತ್ರ, ಕರಿ ಅಜ್ಜಿನ ಬಾಯ್ಲೇನು.
ಬಟ್ಟೆ ಟವಲ್ ಹಾಕೋತೀನಿ, ಬಟ್ಟೆ ಎಲ್ಲ ಬರ್ತಿದೆ.
ಅಜ್ಜಿ ಹೆಂಗೆ ಮಗನೇ ಡ್ರಾಮಾ ಮಾಡೋದು? ಹ್ಞೂ, ಹಂಗೆ ಡ್ರಾಮಾ ಮಾಡೋದು. ನೀನು ಹೆಂಗೆ ಮಗನೇ ಡ್ರಾಮಾ ಮಾಡೋದು? ನೀನು ಹೆಂಗೆ ಡ್ರಾಮಾ ಮಾಡೋದು? ಇಬ್ರು ಡ್ರಾಮಾ ಮಾಡ್ತಾರೆ. ಆದ್ರೆ ಅಯ್ಯೋ ಶೂ ಅಲ್ಲ ಆಡ್ಬಾರ್ದು ಬಂಗೋಡ, ದೃಷ್ಟಿ ಆಗ್ತದೆ ನನ್ನ ಪುತನಿಗೆ, ನನ್ನ ಪುತನಿಗೆ ದೃಷ್ಟಿ ಆಗ್ಬಿಡುತ್ತೆ. ನೋ ನೋ ಕಂದ. ಹಾ, ಇಷ್ಟು ಜೋರ ಕಿಚ್ತಾರ? ಎಲ್ಲಿ ಕಲ್ತ್ಕೊಂಡೆ ಇಷ್ಟು ಜೋರ ಕಿಚ್ಚನ್ನ? ಅಯ್ಯೋ ಅಯ್ಯೋ ಅಯ್ಯೋ. ಶ್ಲೋಕ ಹೇಳ್ದೆ ಇವತ್ತು, ಹೇಳು. ಶ್ರೀರಾಮ ರಾಮ ರಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ಸುಲ್ಯಂ ರಾಮನಾಮಾವರಾನನೆ. ಕಿರ್ಚಬಾರ್ದು ಕಂದ, ಶ್ಲೋಕ ಹೇಳೋಣ ಕಿರ್ಚ್ತಾರ? ಕೊಟ್ರೆ ಏಟ್ನಾ?
ಸೊ ಮಳೆ ಬರ್ತಾನೇ ಇದೆ. ಸೊ ಮಳೆ ಬರ್ತಾ ಬರ್ತಾ ಅಂಗಳ ಎಲ್ಲ ಫುಲ್ಲು ಪಾಚಿ ಕಟ್ಕೊಂಡ್ಬಿಟ್ಟಿದೆ. ಸೊ ಇವಾಗೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಕ್ಲೀನ್ ಮಾಡ್ತಿದ್ದೆಲ್ಲ ಅಮ್ಮ. ಸೊ ಎಲ್ಲ ತೊಳಿಬೇಕು. ಅಷ್ಟರಲ್ಲಿ ನಿನ್ನೆ ಪಾರ್ಸಲ್ ಬಂದಿತ್ತು, ನಾನು ಓಪನ್ ಮಾಡಿರಲಿಲ್ಲ. ಸೊ ಡೈಪರ್ ಬಂದಿದೆ. ಈ ಸಲ ರುಚಿ ಬುಕ್ ಮಾಡಿರೋದು, ನಾನು ಯಾವಾಗಲೂ ಹಿಮಾಲಯ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಇದೊಂದು ಹೇಗಿದೆ, ಚೆನ್ನಾಗಿರುತ್ತಾ ನೋಡೋಣ ಅಂತ ಮಾಡಿದ್ದಾಳೆ. ಆ್ಯಕ್ಚುಲಿ ಚೆನ್ನಾಗಿದೆ, ಯೂಸ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸೊ ಮಳೆ ನಿಂತಿದೆ ಅಂತ ಹೇಳಿ ಬಂದೆ. ಸೊ ಮತ್ತೆ ಮಳೆ ಬರ್ತಾ ಇದೆ. ಮಳೆ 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 ನಾನ್ ಸ್ಟಾಪ್ ಮಳೆ ಬರ್ತಾನೇ ಇದೆ. ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇದೆ. ಸೊ ನಾವು ಒಳಗಡೆ ಇರೋದ್ರಿಂದ ಹೊರಗಡೆ ಏನು ನಡೀತಿದೆ ಏನಾಗ್ತಿದೆ ಅನ್ನೋದು ಗೊತ್ತಾಗಲ್ಲ. ಸೊ ಸುಮ್ಮನೆ ನಾನು ನನ್ನ ಮಗ ಬೆಚ್ಚಗೆ ಮಲ್ಕೊಂಡ್ಬಿಡ್ತಿದೀವಿ. ಎಸ್, ಓಕೆ, ಇವತ್ತು ಸ್ವಲ್ಪ ಬಿಡುವಾಗಿದೆ ಅಂತ ಹೇಳಿ ಎದ್ದು ಸ್ವಲ್ಪ ಆಚೆ ಬಂದೆ. ಬಟ್ ಇಲ್ಲ, ಮತ್ತೆ ಸೋನೆ ಸೋನೆ ಥರ ಮಳೆ ಬರ್ತಾ ಇದೆ. ಏನಂದ್ರೆ ಇವತ್ತು ನನ್ನ ಮಗಂಗೆ ಒಂದಿಷ್ಟು ಫೋಟೋಸ್ ತೆಗಿಯೋಣ ಅಂತ ಹೇಳಿ, ಆಲ್ರೆಡಿ ಅವನಿಗೆ 4 ತಿಂಗಳಾಯ್ತು. 4 ತಿಂಗಳಾಗಿದ್ದ ದಿನನೇ ಅವನಿಗೆ ಒಂದಿಷ್ಟು ಫೋಟೋಸ್ ತೆಗಿಯೋಣ ಅಂತ ಹೇಳಿ ರೆಡಿ ಮಾಡಿದ್ವಿ. ಬಟ್ ಮಳೆ ಎಲ್ಲ ಫುಲ್ ಮನೆಯೆಲ್ಲ ಕತ್ಲೆ ಕತ್ಲೆ. ಸೊ ರಿಂಗ್ ಲೈಟ್ ಎಲ್ಲ ಯೂಸ್ ಮಾಡಿ ತೆಗಿಯೋಣ ಅಂತ ನೋಡಿದೆ, ಬಟ್ ಅಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ. ಸೊ ನೋಡೋಣ, ಇವತ್ತೊಂದಿಷ್ಟು ಬೆಳಕು ಬಂದಿದೆ. ಜಾಸ್ತಿ ಬೆಳಕು ಏನಿಲ್ಲ, ಪರವಾಗಿಲ್ಲ. ಇಷ್ಟು ದಿನಕ್ಕೆ ಹೋಲಿಸ್ಕೊಂಡ್ರೆ ಫುಲ್ ಕತ್ಲೆ ಕತ್ಲೆ ಆಗ್ತಿತ್ತು. ಸೊ ಒಂದಿಷ್ಟು ಬೆಳಕು ಬಂದಿದೆಯಲ್ಲ ಅಂತ ಹೇಳಿ ಫೋಟೋಸ್ ತೆಗಿಯೋಣ ಅಂತ ಹೇಳಿ ವ್ಲಾಗ್ನ ಕೂಡ ಶುರು ಮಾಡಿದ್ದೀನಿ. ಎಸ್, ನನ್ನ ಪುಟಾಣಿ ಮಲಗಿದೆ. ರಾತ್ರಿ ಎಲ್ಲ ಚಂದ ಆಟ ಆಡ್ತಿದ್ದ, ಇವಾಗ ಆರಾಮ್ಸೆ ಮಲಗಿದ್ದಾನೆ. ಸೊ ನಂದು ಎಲ್ಲ ಸ್ನಾನ ಎಲ್ಲ ಆಯಿತು, ಅಂದರೆ ಅವ್ನ ನಿದ್ದೆ ಆಯಿತು. ಇವಾಗ ಆ ಪಾಪಗೊಂದಿಷ್ಟು ಫೋಟೋಸ್ ತೆಗಿಯೋಣ ಅಂತ ಹೇಳಿ ಎಸ್ ಎಲ್ಲ ರೆಡಿ ಮಾಡ್ಕೋಬೇಕು. ಇವಾಗ ರೆಡಿ ಮಾಡ್ಕೊತೀನಿ. ಅಷ್ಟರಲ್ಲಿ ಪುಟಾಣಿ ಏಳಿಸ್ತೀನಿ. ಹೇಳಲ್ಲ ಅವನು ಇವಾಗ, ನೋಡೋಣ, ಟ್ರೈ ಮಾಡೋಣ, ಎಬ್ಸೋಣ. ಪುಟಾಣಿ ಮಲ್ಕೊಂಡಿದೆ. ಮಲಗಿರೋ ಮಗು ಎಬ್ಸಕ್ಕೂ ಒಂಥರ ಬೇಜಾರಾಗುತ್ತೆ.
ಎಸ್, ಫೋಟೋಸ್ ತೆಗ್ದೆ, ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಗ್ದಿದ್ದಾಯಿತು. ನನ್ನ ಮಗನ ಔಟ್ಫಿಟ್ ಕೂಡ ತೋರಿಸ್ತೀನಿ. ಈಗಂತೂ ನಾನಂತೂ ಅವನಿಗೆ ಫುಲ್ ಈ ಥರ ಪ್ಯಾಕ್ ಮಾಡಿಬಿಡ್ತೀನಿ. ಇವಾಗ ಮಳೆ ಚಳಿ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮನೇಲಿ ವಿಪರೀತ ಸೊಳ್ಳೆಗಳಿದೆ, ಸೊಳ್ಳೆಗಳ ಕಾಟ. ಅದರಲ್ಲೂ ಹೋಗಿ ಬಂದು ನನಗೆ ನನ್ನ ಮಗನಿಗೆ ಕಚ್ತವೆ. ಸೊ ನನ್ನ ಮಗನಿಗೆ ಒಂದಿಷ್ಟು ಪ್ಲೇಸ್ ಬಿಡದೆ ಎಲ್ಲ ಕಡೆ ಪ್ಯಾಕ್ ಮಾಡಿಬಿಡ್ತೀನಿ. ಅದು ಹಾಗೂ ಹಿಂಗೋ ಮಾಡಿ ಮುಖಕ್ಕಾದರೂ ಸರಿ ಬಂದು ಕಚ್ಬಿಟ್ಟು ಹೋಗುತ್ತೆ. ಸೊ ನಾನು ಅದೇನು ಕೂತಿರ್ತೀನಿ, ಎಷ್ಟು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಿರ್ತೀನಿ ಅವನಿಗೆ, ಹಾಗೂ ಮುಖದ ಮೇಲಾದರೂ ಸರಿ ಬಂದು ಸೊಳ್ಳೆ ಕಚ್ಬಿಟ್ಟು ಹೋಗುತ್ತಲ್ಲ ಅಂತೇಳಿ. ಈಗೆಲ್ಲ ಎಲ್ರಿಗೂ ಗೊತ್ತಿದೆ ಡೆಂಗ್ಯೂ ಎಲ್ಲ ಬರ್ತದೆ. ಸೊ ನನಗಂತೂ ವಿಪರೀತ ಗಾಬರಿ ಆಗುತ್ತೆ. ಸೊ ನಾನಂತೂ ಈ ಥರ ಫುಲ್ಲು ಪ್ಯಾಕ್ ಮಾಡ್ದಾಗೆ ಇರ್ತೀನಿ ನಾನು ಅವನಿಗೆ. ಬಟ್ ಟೋಪಿ ಹಾಕ್ಕೊಳ್ಳೋದಕ್ಕೆ ಏನಂದರೆ ನಿದ್ದೆ ಮಾಡ್ಬೇಕಾದ್ರೆ ಹಾಕ್ಕೊಂಡಿರ್ತಾನೆ, ಎಚ್ಚರ ಇದ್ದರೆ ಬಿಚ್ಚಿ ಹಾಕ್ಬಿಡ್ತಾನೆ. ಈ ಮಕ್ಕಳ ಬೆಳೀತಾ ಬೆಳೀತಾ ಇದೊಂದು ಪ್ರಾಬ್ಲಮ್ಮು. ಅವನನ್ನು ಎಷ್ಟು ಪ್ರೊಟೆಕ್ಟ್ ಮಾಡ್ತೀನಿ ಅಂದರೆ ಸಮ್ಟೈಮ್ಸ್ ನಮ್ಮ ಹರ್ಷ ಬೈತಿರ್ತಾರೆ, ಅಷ್ಟು ಜೋಪಾನ ಮಾಡಬೇಡ, ತುಂಬ ಮಕ್ಕಳು ಸೆನ್ಸಿಟಿವ್ ಆಗ್ಬಿಡ್ತವೆ, ಅವನು ಹೊಡ್ಡೊಡ್ಡಾಗೆ ಬೆಳಿಬೇಕು ನನ್ನ ಮಗ, ಅವನು ಹೊಡ್ಡೊಡ್ಡಾಗೆ ಇರಲಿ ಅಂತ ಹೇಳ್ಬಿಟ್ಟು. ಸೊ ಎಸ್, ಏನಂತ ಅಂದರೆ ನನಗೆ ಮಕ್ಕಳಂದ್ರೇ ನನಗೆ ಯಾವಾಗಲೂ ಕ್ಲೀನಾಗಿರಬೇಕು, ಮತ್ತು ಅವ್ರು ತುಂಬ ಸೆಕ್ಯೂರ್ ಆಗಿರಬೇಕು. ಅದೇನೋ ನನಗೆ ಆ ಥರ ಮೈಂಡ್ಸೆಟ್ ಮೊದಲಿಂದನೂ ಅಷ್ಟೇ. ಸೊ ನನ್ನ ಮಗ ಅಂತ ಅಲ್ಲ, ನನ್ನ ಹತ್ರ ಯಾವುದೇ ಮಕ್ಳಿರಲಿ, ನನ್ನ ಹತ್ರ ಯಾವುದೇ ಮಕ್ಕಳು ಬೆಳೀತಿರಲಿ, ಸೊ ನನಗೇನಂದರೆ ಮಕ್ಕಳು ಕ್ಲೀನಾಗಿರಬೇಕು, ನೋಡಿದ ತಕ್ಷಣ ಎತ್ಕೊಂಡು ಮುದ್ದು ಮಾಡೋ ಥರ ಇರಬೇಕು. ಸೊ ನನ್ಗೆ ಹಾಗೇನೆ, ನನ್ನ ಮಗ ಅಂತ ಅಲ್ಲ, ನಾನು ಯಾವುದೇ ಮಕ್ಕಳಾದ್ರೂ ಅಷ್ಟೇ, ಮಕ್ಕಳನ್ನ ನನ್ನ ಹತ್ರ ಯಾವ ಮಕ್ಕಳಿದ್ರು ಓಕೆ ಸ್ನಾನ ಮಾಡಿಸೋದು, ರೆಡಿ ಮಾಡೋದು, ಹೀಗೆಲ್ಲ ಮಾಡ್ತಿರ್ತೀನಿ. ಸೊ ನನ್ನ ಮಗಂಗೂ ಅಷ್ಟೇ ದಿನಕ್ಕೆ 2 ಸಲ ಡ್ರೆಸ್ ಚೇಂಜ್ ಮಾಡ್ತಿರ್ತೀನಿ. ಡೈಲಿ ಸ್ನಾನ, ಒಂದೇ ದಿನನೂ ನಾನು ಸ್ನಾನ ತಪ್ಪಿಸಲ್ಲ ಅವನಿಗೆ. ಒಂದಿನ ತಲೆ ಸ್ನಾನ, ಒಂದಿನ ಮೈ ಸ್ನಾನ. ಆ್ಯಂಡ್ ಅಟ್ಲೀಸ್ಟ್ ದಿನಕ್ಕೆ 2 ಸಲನಾದರೂ ಮುಖ ಎಲ್ಲ ಒರೆಸಿ, ಬೆಳಗ್ಗೆ ಸ್ನಾನ ಮಾಡಿದರೂ ಸಂಜೆ ಟೈಮ್ ಮುಖ ಎಲ್ಲ ಒರೆಸಿ ಪೌಡರೆಲ್ಲ ಹಾಕಿರ್ತೀನಿ. ನಮ್ಮಮ್ಮ ಹಾಗೂ ಹೇಳ್ತಿರ್ತಾರೆ, ನನ್ನ ಮಗು ಹೆಂಗೋ ಗೆದ್ದೋಯ್ತು, ಅಕಸ್ಮಾತ್ ಹೆಣ್ಣಾಗಿದ್ರೆ ನಿನ್ನ ಹತ್ರ ಬದುಕೋದು ಭಾಳ ಕಷ್ಟ ಇತ್ತು ಬಿಡೆ, ಹೆಂಗೋ ಗಂಡಾಗಿರೋದಕ್ಕೆ ಸರಿ ಹೋಗಿದೆ ಅಂತ ಹೇಳ್ಬಿಟ್ಟು. ಗಂಡೇ ಆಗಲಿ ಹೆಣ್ಣೇ ಆಗಲಿ ನನಗೇನಂದರೆ ಮಕ್ಕಳು ನೀಟಾಗಿರಬೇಕು ಯಾವಾಗ್ಲೂ. ಸೊ ನಮ್ಮ ಹರ್ಷಂಗಾದರೂ ಅಷ್ಟೇ, ನಾನು ಯಾವಾಗಲೂ ಕೈ ತೊಳೀರಿ, ಕಾಲು ತೊಳೀರಿ, ಮುಖ ತೊಳ್ಕೊಳ್ಳಿ, ಇದೇ ಥರ ಯಾವಾಗಲೂ ಅವ್ರಿಗೂ ಒಂದಿಷ್ಟು ಟಾರ್ಚರ್ ಇಕ್ತಾ ಇರ್ತೀನಿ. ಸೊ ಅವ್ರು ಅದೇ ಹೇಳ್ತಿರ್ತಾರೆ, ನನ್ನ ಇಷ್ಟು ದಿನ ನನಗೆ ಟಾರ್ಚರ್ ಕೊಟ್ಟೆ, ಇವಾಗ ನನ್ನ ಮಗಂಗೆ ಶುರು ಮಾಡ್ಕೊಂಡಿದ್ಯಾ ನೀನು ಅಂತ ಹೇಳ್ಬಿಟ್ಟು. ಸೊ ಮಕ್ಳಿಗೆ ಚಿಕ್ಕದ್ರಿಂದನೇ ಪ್ರತಿಯೊಂದನ್ನು ಕಲಿಸ್ತಾ ಹೋಗಬೇಕು, ದೊಡ್ಡವರಾದ್ಮೇಲೆ ಕಲ್ಸೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. So
And this is my baby's outlook. Smile ಮಗ್ನೆ. ಈ ಥರ ಫುಲ್ ಕವರ್ ಮಾಡಿಬಿಡ್ತೀನಿ ನಾನಂತೂ ನನ್ನ ಮಗನಿಗೆ. ಮಗು
ಆ್ಯಂಡ್ ಅಗೇನ್ ಇನ್ನೊಂದು ಪಾರ್ಸೆಲ್ ಬಂತು. ಇದು ಬಂದು ಬೆಡ್ ವಿತ್ ನೆಟ್ ಇದೆಯಲ್ಲ ಅದು. ಸೊ ಆಲ್ರೆಡಿ ಒಂದಿತ್ತು, ಅದನ್ನು ನನ್ನ ಮಗ ಒದ್ದು ಒದ್ದು ಕಿತ್ತು ಹಾಕ್ಬಿಟ್ಟಿದ್ದಾನೆ. ಸೊ ನಾನು ಬೇಡ ಅಂದ್ಕೊಂಡಿದ್ದೆ, ಬಟ್ ಅವ್ರ ಚಿಕ್ಕಿ ಎಗೇನ್ ಇನ್ನೊಂದು ಕಳಿಸಿದ್ದಾಳೆ. ಏನಂತ ಅಂದರೆ ಇದು ಮೆಟೀರಿಯಲ್ ತುಂಬ ಚೆನ್ನಾಗಿದೆ. ಮೊದಲಿಗಿಂತ ಇದು ಕಾಸ್ಟ್ ವೈಸು ಅಷ್ಟೇ ತುಂಬ ಸ್ವಲ್ಪ ಜಾಸ್ತಿ ಇದೆ ಆ್ಯಂಡ್ ಮೆಟೀರಿಯಲ್ ತುಂಬ ಚೆನ್ನಾಗಿದೆ. ಫುಲ್ ಕಾಟನ್ ಇದೆ ಇದು. ಬಟ್ ನನ್ನ ಮಗನ ಹತ್ರ ಇದು ಕೂಡ <laughs> ಇನ್ನು ಎಷ್ಟು ದಿನ ಬರುತ್ತೋ ಗೊತ್ತಿಲ್ಲ. ಅಂದರೆ ಇವಾಗ ದೊಡ್ಡವನಾಗಿದ್ದಾನಲ್ವ, ಹೊದಿತಾನೆ, ಒದ್ದು ಒದ್ದು ಅದ್ರ ಹ್ಯಾಂಗಲ್ನೇ ಚೇಂಜ್ ಮಾಡಾಕ್ಬಿಡ್ತಾನೆ. ಸೊ ನಾನು ಬೇಡ ಅಂದಿದ್ದೆ, ರುಚಿ ಎಗೇನ್ ಬುಕ್ ಮಾಡಿದ್ದಾಳೆ.
Next day.
First ಈ ಪೋರ್ಷನ್ ಎಲ್ಲ ಕ್ಲೀನ್ ಮಾಡಿ ನೆನ್ನೆ ಎಲ್ಲ ತೊಳೆದಿದ್ದಾರೆ. ಸೊ ಇವಾಗ ಇಲ್ಲಿಗೆ ನನ್ನನ್ನು ಶಿಫ್ಟ್ ಮಾಡಿದ್ದಾರೆ. ಸೊ ಪುಟಾಣಿ ಮಲಗಿದೆ, ಮುದ್ದು ಮುದ್ದು ಮಲಗಿದೆ. ಹಾಲು ಕುಡ್ಬೇಕು. ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆdeep cleaning ನಡೀತಾ ಇದೆ. ಸೊ that ಇವಾಗ ನಿನ್ನೆ ಮೊನ್ನೆ ಅದ್ರ ಮೊನ್ನೆ ಎಲ್ಲ ಈ ಕಡೆ ಪೋರ್ಷನ್ ಎಲ್ಲ ಫುಲ್ ಕ್ಲೀನ್ ಮಾಡಾಯಿತು. ನೆನ್ನೆ ಎಲ್ಲ ನೀಟಾಗಿ ತೊಳೆದಿದ್ದಾಯಿತು. ಸೊ ಇವಾಗ ನಮ್ಮನ್ನ ಈ ಕಡೆ ಶಿಫ್ಟ್ ಮಾಡಿದ್ದಾರೆ. ಈಗ ಆ ಕಡೆ ಎರಡು ಪೋರ್ಷನ್ನು ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಮ್ಮ. ಸೊ ಎಸ್, ಮಳೆ ಈಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಬಟ್ ಗಾಳಿ ವಿಪರೀತ ಗಾಳಿ. ಯಾವ ಥರ ಅಂದರೆ ಅದರಲ್ಲೂ ಬೆಳಗಿನ ಜಾವ 3 ಗಂಟೆ 4 ಗಂಟೆ ಮೇಲಂತೂ ಈ ಬೀಚ್ ಹತ್ರ ಇದ್ದರೆ ಯಾವ ಥರ ಅದು ವೇವ್ಸ್ದು ಸೌಂಡ್ ಬರುತ್ತೆ ಅದೇ ಥರ ಸೌಂಡು, ಅಷ್ಟು ಜೋರು ಗಾಳಿ. ಏನಂದರೆ ಧೂಳಿಲ್ಲ, ಮಳೆ ಬರ್ತಿದೆಯಲ್ಲ, ಸೊ ಹಾಗಾಗಿ ಗಾಳಿ ಸೌಂಡಿಗೇನೆ ಭಯ ಆಗುತ್ತೆ. ಸೊ ನಂದು ತಿಂಡಿ ಆಯಿತು, ಸ್ನಾನ ಆಯಿತು. ಸೊ ಇವಾಗ ಈ ಕಡೆ ಅಮ್ಮ ಎಲ್ಲ ನೀಟಾಗಿ ಹಾಸ್ಕೊಟ್ಟಿದ್ದಾರೆ, ಮಲ್ಕೋಬೇಕು ಇವಾಗ. ಅಮ್ಮ ನನಗೆ ಡಸ್ಟ್ ಇನ್ಫೆಕ್ಷನ್ ಆಗುತ್ತೆ, ಸೊ ಹಾಗಾಗಿ ಈ ಕಡೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ ಇವಾಗ. ಸೊ ಇವಾಗ ಹಾಲು ಕೊಟ್ಟಿದ್ದಾರೆ, ಹಾಲು ಕುಡಿದ್ಬಿಟ್ಟು ಮಲ್ಕೊಬೇಕು. ಸೊ I think ತುಂಬ ದಿನ ಆಗಿದೆ ಇಲ್ಲಿ ಮಲ್ಕೊಂಡು. ಸೊ ನಿದ್ದೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಅಂದರೆ ಅಲ್ಲಿ ಫುಲ್ ಕತ್ಲೆ ಕತ್ಲೆನಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ಕೊಂಡ್ಬಿಡ್ತಿದ್ದೆ. ಇವಾಗ ಇಲ್ಲಿ ಸ್ವಲ್ಪ ಬೆಳಕಿದೆ, ಸೊ ನಿದ್ದೆ ಬರೋದು ಸ್ವಲ್ಪ ಡೌಟ್. ಮೊದಲೆಲ್ಲ ನಾನು ಇಲ್ಲೇ ಮಲ್ಕೊತಿದ್ದಿದ್ದು ಆರಾಮ್ಸೆ, ಅವಾಗ ಇಲ್ಲೇ ಚೆನ್ನಾಗಿ ನನಗೆ ನಿದ್ದೆ ಬರ್ತಿದ್ದಿದ್ದು. ಇವಾಗ ಆಲ್ರೆಡಿ ಸುಮಾರು ದಿನ ಆಗೋಗ್ಬಿಟ್ಟಿದೆ ಅಲ್ವಾ, ಅದರಲ್ಲೂ ಡೆಲಿವರಿ ಆದಮೇಲೆ ಒಂದೇ ಒಂದು ದಿನ ನಾನಿಲ್ಲಿ ಸೂತ್ಕ ಕಳ್ಕೊಬೇಕಾದ್ರೆ ಇಲ್ಲಿ ಮಲಗಿದ್ದು. ಇನ್ನು ಅದರ್ವೈಸ್ ಅಲ್ಲೇ ಮಲಗಿ ಮಲಗಿ ಅಭ್ಯಾಸ ಆಗಿ ಇವಾಗ ಜಾಗ ಚೇಂಜ್ ಆಗ್ತಿದೆ. ಸೊ ನೋಡೋಣ, ರಾತ್ರಿ 2 ಗಂಟೆಯಲ್ಲಿ ಎದ್ದಿರೋದು ನಾನು. ಸೊ ನಮ್ಮ ಪುಟಾಣಿ 2 ಗಂಟೆಯಿಂದ ಇಷ್ಟೊತ್ತವರೆಗೂ, ಇವಾಗ ಆಲ್ರೆಡಿ 11 ಗಂಟೆ ಆಗಿದೆ, ಇಷ್ಟೊತ್ತವರೆಗೂ ಆಟ ಆಡ್ತಿತ್ತು. ಸೊ ಇವಾಗ ಅದು ಕೂಡ ಸ್ನಾನ ಮಾಡಿಸಿದ್ವಿ, ಅದು ಕೂಡ ಮಲ್ಕೊಂತು. ಇವಾಗ ನಂದು ಸ್ನಾನ ಎಲ್ಲ ಆಯಿತು, ತಿಂಡಿ ಆಯಿತು, ಮಲ್ಕೋಬೇಕು. ಹಾಲು ಕೊಟ್ಟಿದ್ದಾರೆ, ಹಾಲು ಕುಡಿದ್ಬಿಟ್ಟು ಮಲ್ಕೋಬೇಕು ಇವಾಗ. ದಿನ ಹೇಗೋಗುತ್ತೆ ಅನ್ನೋದಕ್ಕೆ ನಾನೇನು ಎಲ್ಲದರಲ್ಲೂ ಆ್ಯಕ್ಟಿವ್ ಆಗಿರಲ್ಲ. ಸೊ ಇವಾಗ ಮಲ್ಕೊಂಡ್ಬಿಡ್ತೀನಿ. ಹಾಗಾಗಿ ನಂದು 2-3 ದಿನದ ವ್ಲಾಗ್ ಒಟ್ಟಿಗೆ ಸೇರಿಸಿ ಬರುವಂಥದ್ದು. ಸ್ವಲ್ಪ ಆ್ಯಕ್ಟಿವ್ ಆಗಿ ಏನಾದರೂ ಮಾಡ್ತಾಯಿದ್ರೆ ವ್ಲಾಗ್ಸ್ನ, ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ಬೋದು. ಬಟ್ ನಮ್ಮ ಮಲಗಿದ ಕಡೆನೇ ಮಲಗಿರ್ತೀನಲ್ವ, ಏನು ತಾನೇ ವ್ಲಾಗ್ನ ಮಾಡೋಕ್ಕಾಗುತ್ತೆ. ಸೊ ಇವಾಗ ಅಮ್ಮ ಮನೆಯೆಲ್ಲ ಕ್ಲೀನ್ ಮಾಡ್ಕೊ ಬರ್ತಿದ್ದಾರೆ. ನನಗಂತೂ ಬೇಗ ಡಸ್ಟ್ ಇನ್ಫೆಕ್ಷನ್ ಆಗುತ್ತೆ. ಸೊ ಇವಾಗ ಈ ಡೋರೆಲ್ಲ ಕ್ಲೋಸ್ ಮಾಡ್ಕೋಬೇಕು. ಸೊ ಕ್ಲೀನ್ ಎಲ್ಲ ಮಾಡಿದ್ಮೇಲೆ ಸಂಜೆ ಮೇಲೆ ಮತ್ತೆ ಅಲ್ಲಿಗೆ ಶಿಫ್ಟ್ ಆಗ್ತೀವಿ, ಇಲ್ಲಿರಲ್ಲ.
ಚಿನ್ನು, ಏನಿದು? ಒಂದು ಬೆಡ್ ಹಾಳು ಮಾಡಾಯ್ತು ಮಗ್ನೆ, ಇವಾಗ ಹೊಸದು ಇದು. ಚುಕ್ಕಿ ಹೊಡಿತಾಳೆ ಆಮೇಲೆ. ಹೊಸದು ಮುರಿದಾಕ್ಬಿಟ್ರ ಅಮ್ಮ ಮಗ ಇಬ್ರು ಅಂತ ಬೈತಾಳೆ ಕಂದ, ಬೇಡ.
ನೋಡಿ ಯಾವ ಥರ ಸರ್ಕಸ್ ಮಾಡ್ತಿದ್ದಾನೆ. ಅವನ ಕಾಲಿನವರೆಗೂ ಕರೆಕ್ಟಾಗಿ ಅದು ಸಿಗುತ್ತೆ. ಇದು ಹೊಸ್ತು, ಹಳೇದು ಆಲ್ರೆಡಿ ಇದೇ ಥರ ಮಾಡಿ ಮುರ್ದು ಕಿತ್ತು ಹಾಕ್ಬಿಟ್ಟ. ಸೊ ಇವಾಗ ಹೊಸ್ತು ತರಿಸಿರೋವಂಥದ್ದು, ಅವ್ರ ಚಿಕ್ಕಿ ತರಿಸಿರೋವಂಥದ್ದು. ಸೊ ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಬಟ್ ಇವನು ಈ ಥರ ಎಲ್ಲನೂ ಹೊದ್ದು ಕಿತ್ತು ಹಾಕಿದ್ರೆ ಎಲ್ಲಿಂದ ಬರುತ್ತೆ ಅಲ್ವಾ? ನೋಡಿ, ಅವ್ನ ಕಾಲಿಗೆ ಕರೆಕ್ಟಾಗಿ ಸಿಗುತ್ತೆ. ನನ್ನ ಮಗ ದಪ್ಪ ಅಂತೂ ಇಲ್ಲ, ಉದ್ದ ಇದ್ದಾನೆ. ಸೊ ಕಾಲಿಗೆ ಕರೆಕ್ಟಾಗಿ ನೋಡಿ ಕಾಲಿನವರೆಗೂ ಸಿಗುತ್ತೆ. ಹೊದ್ದು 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 ಅದ್ರ ಆ್ಯಂಗಲ್ಲೇ ಚೇಂಜ್ ಮಾಡಿಬಿಟ್ಟಿದ್ದಾನೆ. ಕಂದ ನೋ, ಹೀಗೆಲ್ಲ ಮಾಡಬಾರ್ದು ಕಂದ. ಚುಕ್ಕಿ ಹೊಡಿಯಲ್ಲ ಅಂತ ಅಮ್ಮನೇ ಪೆಟ್ಟು ಕೊಡ್ತಾಳೆ, ಚಿಕ್ಕಿ ಹೊಡಿಲಿಲ್ಲ ಅಂದರೆ. ಎಲ್ಲಿ ಸರಿ ಮಾಡ್ಕೊಮ್ಮ.
ನನ್ನ ಪುಟಾಣಿಗೆ ವಾರಕ್ಕೊಂದ್ಸಲ ಕಟ್ ಮಾಡಿಬಿಡ್ಬೇಕು ನೈಲ್ಸ್ ಎಲ್ಲ ಬಂಗಾರ. ಅಪ್ಪಾ ಚಿನ್ನು.
ಸೊ ಇವಾಗ ಈ ಪೋರ್ಷನ್ ಕೂಡ ಕ್ಲೀನ್ ಆಯಿತು. ಈಗ ನನಗೆ ಮಲ್ಗೋದಕ್ಕೆ ಅಮ್ಮ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ. ಸೊ ಇವಾಗ ನನಗೆ ಇಲ್ಲಿಗೆ ಶಿಫ್ಟ್ ಆಗಬೇಕು. ಸೊ ಇವಾಗ ಮಳೆ ಬರ್ತಿದೆ ಅಲ್ವಾ ವಿಪರೀತ ನಮ್ಮನೆ ಅಂಗಳದಲ್ಲಿ. ಸೊ ಫುಲ್ ಜಾರ ಎಲ್ಲ ಫುಲ್ ಒಂಥರ ತೇವಾಂಶ ಜಾಸ್ತಿ ಇದೆ ಮಳೆ ಬರ್ತಾ ಬರ್ತಾ. ಇವಾಗ ಸ್ವಲ್ಪ ಬಿಸಿಲಿತ್ತು, ಸ್ವಲ್ಪ ಬೆಳಕು ಚೆನ್ನಾಗಿತ್ತು. ಸೊ ಇವಾಗ ಅಂಗಳ ಎಲ್ಲ ನಮ್ಮಮ್ಮ ಹಿಂದಿನ ದಿನವೇ ಬ್ಲೀಚಿಂಗ್ ಪೌಡರ್ ಎಲ್ಲ ಹಾಕಿ ನೆನೆ ಹಾಕಿದ್ರು. ಇವಾಗ ನೀಟಾಗಿ ಉಜ್ತಾ ಇದ್ದಾರೆ. ಸೊ ಏನಂತ ಅಂದರೆ ಮೊದಲೆಲ್ಲ ವಾರಕ್ಕೊಂದ್ಸಲ ಅಜ್ಜಾರ ಎಲ್ಲ ತೊಳಿತಾ ಇದ್ವಿ. ಈಗ ಏನಂತ ಅಂದರೆ ಫುಲ್ಲು ಶೀತ ಹಿಡ್ಕೊಳ್ಳುತ್ತೆ ಅಲ್ವಾ, ಮಳೆ ಬೇರೆ ಬರ್ತಿದೆ. ಸೊ ಹಾಗಾಗಿ ತೊಳೆದ್ರೂ ಒಣಗಲ್ಲ, ಮತ್ತು ಪಾಚಿ ಸಿಕ್ಕಾಪಟ್ಟೆ ಪಾಚಿ ಜಾರ್ಬಿಡುತ್ತೆ ಅನ್ನೋ ಭಯ. ಸೊ ಹಾಗಾಗಿ ನಮ್ಮಮ್ಮ ನೀಟಾಗೆಲ್ಲ ಉಜ್ತಿದ್ದಾರೆ. ಇದೆಲ್ಲ ಇನ್ನೂ 2-3 ಸಲ ತೊಳಿಬೇಕು ನೀಟಾಗಬೇಕು ಅಂದರೆ. ಸೊ ನೋಡಿ ಇವಾಗ ಒಂದು ರೇಂಜಿಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಫುಲ್ಲು ಪಾಚಿ ಪಾಚಿ ಆಗಿಬಿಟ್ಟಿತ್ತು. ಸೊ ಒಂಥರ ಸ್ವಲ್ಪ ಬೆಳಕು ಇತ್ತು, ಒಂಥರ ನೆಮ್ಮದಿ ಅಂತ ಅನ್ನಿಸ್ತಾ ಇತ್ತು.
The next day.
ಇನ್ನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಮ್ಮನೆ ಅಂತೂ ಒಂದೇ ದಿನ 2 ದಿನಕ್ಕೆ ಕ್ಲೀನ್ ಮಾಡೋಕ್ಕಾಗಲ್ಲ. ಸೊ 3 ಪೋರ್ಷನ್ ಇರೋದ್ರಿಂದ ನಮ್ಮಮ್ಮ ಇದೆಲ್ಲ ವ್ಲಾಗ್ಸ್ ತುಂಬ ಲೇಟಾಗಿ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಒಂದು 20 ದಿನದ ಮುಂಚೆನೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಅಟ್ಟದ ಮೇಲೆಲ್ಲ ಒಂದು 2-3 ದಿನ ಆಗುತ್ತೆ. ಆ್ಯಂಡ್ ಒಂದೊಂದು ಪೋರ್ಷನ್ನು ಒಂದು 3-4 ದಿನ ಆಗುತ್ತೆ ಎಲ್ಲ ಗುಡಿಸಿ ಒರೆಸಿ ತೊಳೆದು ಎಲ್ಲ ಮಾಡೋದಕ್ಕೆ. ಸೊ ಇನ್ನು ಕಿಚನ್ ಮಾತ್ರ ಸ್ವಲ್ಪ ಲೇಟಾಗಿ ಮಾಡ್ತಿದ್ದಾರೆ. ಅಂದರೆ ನಾನ್ ವೆಜ್ ಎಲ್ಲ ಮಾಡ್ತೀವಲ್ವ, ಸೊ ಪಾತ್ರೆ ಎಲ್ಲ ಮತ್ತೆ ಅಗೇನ್ ಗಲೀಜಾಗುತ್ತೆ ಅಂತ ಹೇಳಿ ಕಿಚನ್ ಎಲ್ಲ ತೊಳೆದು ಪಾತ್ರೆ ಎಲ್ಲ ತೊಳೆದು ಒಂದು ರೇಂಜಿಗೆ ಎಲ್ಲ ಸೆಟಲ್ ಮಾಡಿದ್ರು. ಆ್ಯಂಡ್ ಅಂಗ್ಳ ನೋಡ್ತಾ ಇರ್ಬೋದು, ಇದಾಗಲೇ 4ನೇ ಸಲ ತೊಳೆದಿದ್ದಾರೆ. ಸೊ ವ್ಲಾಗ್ಸ್ ಲೇಟಾಗಿ ಬರ್ತಿದೆಯಲ್ಲ, ಸೊ ಹಾಗಾಗಿ ಸೊ ಇವತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಮಳೆ ವಾತಾವರಣನೂ ಇದೆ. ಸೊ ಎಸ್, ಈ ಥರ ಎಲ್ಲನೂ ಇದು ಬಾಗಿಲಿಗೆ ಹಾಕಿರೋ ತೋರಣ, ಇದು ಪಾಟ್ಸು, ನಮ್ಮ ಪ್ರೈಸಸ್ಗಳು ಎಲ್ಲನೂ ತೊಳೆದು ಈ ಥರ ಒಂದು ಕಡೆ ಇಟ್ಬಿಟ್ಟಿದ್ದಾರೆ. ಇವಾಗೆಲ್ಲನೂ ಜೋಡಿಸ್ಕೊತಾರೆ ಇವಾಗ. ಸೊ ಎಸ್, ಈ ಥರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮನೆ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಒಬ್ಬರೇ ಎಲ್ಲ ನಮ್ಮಮ್ಮ ಮಾಡ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸ್ ಹಬ್ಬದ ವ್ಲಾಗ್ಸ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಎಸ್, ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching. ನಮಸ್ಕಾರ.